ಎಲ್ಲ ಪ್ರಿಯ ವೀಕ್ಷಕರೇ ನಮಸ್ಕಾರ, ಎಲ್ಲ ಕನ್ನಡಿಗರು ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರು ಕಮಿಷನರ್ ಅವರು ಈ ಬ್ಯಾನರು ಕಟ್ಟುವುದರ ಬಗ್ಗೆ ಒಂದು ಪತ್ರ ಬರೀತಾರೆ. ಬ್ಯಾನರ್ ಯಾರು ಕಟ್ಟಂಗಿಲ್ಲ, ಅವ್ರ ಮೇಲೆ ಕ್ರಮ ತಗೋಬೋದು. ಬ್ಯಾನರ್ ಯಾರು ತಯಾರು ಮಾಡಿರ್ತಾರೋ ಅವ್ರ ಮೇಲೂ ಕೂಡ ಎಫ್ ಐ ಆರ್ ಹಾಕ್ಬೋದು, ಪೊಲೀಸರು ತಾವೇ ಸ್ವಂತ ಎಫ್ ಐ ಆರ್ ಹಾಕ್ಬೋದು ಅಂತಂದು ಹೇಳಿ ನಮ್ಮ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯವರು ಈ ಥರ ಪತ್ರವನ್ನು ಬರೆದಿದ್ದಾರೆ ಎಲ್ಲ ಪೊಲೀಸ್ ಸ್ಟೇಷನ್ಗೂ. ಏನು ಬೆಂಗಳೂರು ನಗರದಲ್ಲಿ ಎಷ್ಟು ಪೊಲೀಸ್ ಸ್ಟೇಷನ್ ಇದ್ದಾವೋ ಆ ಎಲ್ಲ ಪೊಲೀಸ್ ಸ್ಟೇಷನ್ಗೂ ಈ ಥರ ಪತ್ರ ಬರೆದಿದ್ದಾರೆ. ನೀವು ಸ್ವಂತ ಯಾರು ಏನು ಕಂಪ್ಲೇಂಟ್ ಕೊಡೋದೇ ಬೇಕಾಗಿಲ್ಲ, ಯಾರು ಅಲ್ಲಿ ಇದನ್ನು ಮಾಡ್ತಾರೋ ಅವ್ರ ಮೇಲೆ ನೀವು ಕ್ರಮ ತಗೋಬೋದು ಅಂತಂದೇಳಿ ಪಾಲಿಕೆ ಆಯುಕ್ತರು ಪಾಲಿಕೆ ವ್ಯಾಪ್ತಿಯಲ್ಲಿ ಅಳವಡಿಸಲಾಗಿರುವ ಅನಧಿಕೃತ ಫ್ಲೆಕ್ಸ್, ಬ್ಯಾನರ್, ಕಟೌಟ್ ಹಾಗೂ ಇನ್ನಿತರೆ ಜಾಹೀರಾತು ಪತ್ರಗಳನ್ನು ನಿರ್ದೇ ತೆಗೆದುಹಾಕಲು ಹೊರಡಿಸಲಾಗದೆ ಈ ಒಂದು ಪ್ರಯತ್ನ ಒಂದು ಭಾಳ ಅದ್ಭುತವಾದ ಒಂದು ಬರೆದಿದ್ದಾರೆ. ನಿಜವಾಗ್ಲೂ ಇದನ್ನು ಯಾರೂ ಪಾಲಿಸ್ತಾ ಇಲ್ಲ. ನೋಡಿ ಸ್ನೇಹಿತರೆ, ಅನಧಿಕೃತ ಫ್ಲೆಕ್ಸ್, ಬ್ಯಾನರ್, ಕಟೌಟ್ ಹಾಗೂ ಇನ್ನಿತರ ಜಾಹೀರಾತುಗಳನ್ನು ಅಳವಡಿಸುತ್ತಿರುವುದು ಕಂಡುಬಂದಲ್ಲಿ ಪೊಲೀಸರು ಅಪರಾಧಿಗಳನ್ನು ಕಾನೂನಿನ ಪ್ರಕಾರ ಸ್ಥಳದಲ್ಲೇ ಬಂಧಿಸತಕ್ಕದ್ದು ಮತ್ತು ಬಿ ಬಿ ಎಂ ಪಿ ಜಾಹೀರಾತು ನಿಯಂತ್ರಣ ತಂಡವು ಸ್ಥಳಕ್ಕೆ ತೆರಳಿ ಪ್ರಥಮ ವರ್ತಮಾನ ವರದಿ ಎಫ್ ಐ ಆರ್ ಪ್ರಕರಣ ದಾಖಲಿಸಲು ಕ್ರಮವಹಿಸಿ ವಶಪಡಿಸಿಕೊಂಡ ವಸ್ತುಗಳನ್ನು ಕಾನೂನಿನ ಪ್ರಕಾರ ವಿಲೇವಾರಿ ಮಾಡತಕ್ಕದ್ದು. ಅನಧಿಕೃತ ಫ್ಲೆಕ್ಸ್, ಬ್ಯಾನರ್, ಕಟೌಟ್ ಹಾಗೂ ಇನ್ನಿತರೆ ಜಾಹೀರಾತುಗಳನ್ನು ಮುದ್ರಿಸಿದ ಮುದ್ರಕರು ಕಂಡುಬಂದಲ್ಲಿ ಅಂಥವರ ಮುಖ ಅಂಥವರ ವಿರುದ್ಧನೂ ಕೂಡ ಮೊಕದ್ದಮೆ ಹೂಡತಕ್ಕದ್ದು ಹಾಗೂ ಪ್ರಥಮ ವರ್ತಮಾನ ವರದಿಯಲ್ಲಿ ಅವರ ಹೆಸರನ್ನು ಸೇರಿಸತಕ್ಕದ್ದು. ವಿರುದ್ಧ ಪ್ರಚೋದನೆ ಹಾಗೂ ಸಹ ಸಂಚುಕೋರರೆಂದು ಪರಿಗಣಿಸಿ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕಂತ ಯಾರಿಗೆ ಈ ಈ ಪ್ರಿಂಟ್ ಮಾಡಿರ್ತಾರಲ್ಲ ಅವರಿಗೆ ಈ ರೀತಿ ಕೂಡ ಮ ನಮ್ಮ ಆಯುಕ್ತರು ಮಾಡಿದ್ದಾರೆ. ಆದರೆ ಏನಿಲ್ಲ. ಕರ್ನಾಟಕ ಮುಕ್ತ ಸ್ಥಳಗಳು ವಿರೂಪಗೊಳಿಸುವಿಕೆ ತಡೆಗಟ್ಟುವಿಕೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೊಂದು, ಆಸ್ತಿ ನಾಶ ಮತ್ತು ನಷ್ಟ ತಡೆಗಟ್ಟುವಿಕೆ ಕಾಯ್ದೆ ಹತ್ತೊಂಬತ್ತು ನೂರ ಅರವತ್ತೊಂದು, ಸಾರ್ವಜನಿಕ ಆಸ್ತಿಗೆ ಹಾನಿ ತಡೆಗಟ್ಟುವಿಕೆ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ನಾಲ್ಕು, ಇಷ್ಟೆಲ್ಲ ಇವು ಇದ್ದರೂ ಕೂಡ ಇವರು ಯಾವುದೇ ಪೊಲೀಸ್ ಸ್ಟೇಷನಲ್ಲೂ ಕೂಡ ಒಂದು ಕೇಸ್ ಹಾಕೋಕ್ಕಾಗಿಲ್ಲ. ರಾಜಕಾರಣಿಗಳಿಗೆ ಬಕೆಟ್ ಹಿಡ್ಕೊಂಡು ಅವ್ರು ಹೋಗೋಬರ ಕಾರುಗಳು ಡೋರ್ ತಗೊಂಡು ಸ್ಲೇಟ್ ಹೊಡ್ಕೊಂಡು ಕೂತ್ಕೊಂಡಿದ್ದಾರೆ. ಇವರು ಅಭಿಯಂತರರ ಹುದ್ದೆ ಕಾ ಖಾಲಿ ಇದ್ದಲ್ಲಿ ಸಹಾಯಕ ಕಾರ್ಯಪಾಲಕ ಅಭಿಯಂತರರು ಹೊರ ಹೊರಗುತ್ತಿಗೆ ಹಿರಿಯ ಕಿರಿಯ ಸಹಾಯಕ ಅಭಿಯಂತರರು ಅವರು ಕೂಡ ಇದಕ್ಕೆ ಪರ್ಮಿಷನ್ ಇದೆ, ಕೇಸ್ ಹಾಕ್ಬೋದು ಅಂತ.
ಈ ಪ್ರದರ್ಶನದ ಬಗ್ಗೆ ದೂರುಗಳನ್ನು ಸ್ವೀಕರಿಸಲು ಸಹಾಯಕ ಕಾರ್ಯಪಾಲಕ ಅಭಿಯಂತರವರು ಕಚೇರಿಯಲ್ಲಿ ನಿಯಂತ್ರಣ ಕೊಠಡಿಯನ್ನು ತೆರ ತೆರೆಯತಕ್ಕದ್ದು. ಬಿ ಬಿ ಎಂ ಪಿ ಜಾಹೀರಾತು ನಿಯಂತ್ರಣ ತಂಡವು ಸಂಬಂಧಪಟ್ಟ ಪೊಲೀಸ್ ಠಾಣೆಯೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ತಮ್ಮ ನಿಯಂತ್ರಣ ಕೊಠಡಿ ದೂರವಾಣಿ ಸಂಖ್ಯೆಯನ್ನು ಪೊಲೀಸ್ ಠಾಣೆಗೆ ನೀಡತಕ್ಕದ್ದು. ಈ ಮೂಲಕ ಸ್ವೀಕರಿಸಿದ ದೂರುಗಳನ್ನು ತಕ್ಷಣವೇ ಪರಿಶೀಲಿಸಿ ತೆರವು ಕಾರ್ಯಾಚರಣೆ ನಡೆಸತಕ್ಕದ್ದು. ಆದರೆ ಯಾವುದೂ ಮಾಡ್ತಾಯಿಲ್ಲ ಪಾಪ. ಬಿ ಬಿ ಎಂ ಪಿ ಬರಬೇಕು, ಅವ್ರೇನಾರು ಬಿಚ್ಚಕ್ಕೆ ಹೋದರೆ ಅವ್ರನ್ನೂ ಹೊಡಿತಾರೆ, ಅವ್ರನ್ನೂ ಗಲಾಟೆ ಮಾಡ್ತಾರೆ, ಈ ರೀತಿ ಎಲ್ಲ ದಬ್ಬಾಳಿಕೆ ಮಾಡ್ತಾಯಿದ್ದಾರೆ. ಕಾರ್ಯನಿರ್ವಹಿಸ್ <coughs> ಇವರೆಲ್ಲ ಮಾಡ್ಕೊಂಡು ನಿಯಂತ್ರಣ ಸುಮಾರು ಟ್ವೆಂಟಿ ಫೋರ್ ಬಾರ್ ಸೆವೆನ್ ಈ ಬಿ ಬಿ ಎಂ ಪಿ ಏನು ಇಪ್ಪತ್ನಾಲ್ಕು ಗಂಟೆ ಕಾರ್ಯನಿರ್ವಹಿಸತಕ್ಕದ್ದು. ಹಾಗೂ ಸದರಿ ತಂಡದ ಕನಿಷ್ಠ ಒಬ್ಬರು ಯಾವುದೇ ಸಮಯದಲ್ಲಿ ಪ್ರತಿ ಪೊಲೀಸ್ ಠಾಣೆಯಲ್ಲಿ ಹಾಜರಿರತಕ್ಕದ್ದು. ಇದು ಒಂದು ತಂಡ ಮಾಡಿ ಈ ತಂಡನ ಪ್ರತಿಯೊಂದು ಸ್ಟೇಷನಲ್ಲೂ ಕೂಡ ಅವರು ಹಾಜರಿರ್ಬೇಕಂತೆ. ಆದರೆ ಅವ್ರು ಯಾರಿಗೂ ತಂಡನೇ ರಚನೆ ಮಾಡಿಲ್ಲ. ಇನ್ನು ಎಲ್ಲಿ ಹಾಜರಾಗ್ತಾರೆ ಅವರು? ತಂಡ ಮಾಡಿದ್ರೆ ತಾನೇ ಹಾಜರಾಗಕ್ಕೆ. ಯಾವ ತಂಡನೂ ಇಲ್ಲ, ಯಾವ ಫಂಡನೂ ಇಲ್ಲ. ಹಾಗೂ ಸಾರ್ವಜನಿಕರ ಮಾಹಿತಿಗೆ ಮಾಹಿತಿಗೆ ಪ್ರಕಟಿಸತಕ್ಕದ್ದು. ಅವರಿಗೆ ಸಾರ್ವಜನಿಕರಿಗೆ ಹೇಳ್ಬೇಕು ಇವರು ಇಂತಿಂಥದ್ದು ಇದೆ ಅಂತಂದೇಳಿ. ಹ್ಞೂ, ಯಾರು ಹೇಳಲ್ಲ, ನಮಗೆ ಗೊತ್ತಿಲ್ಲ ಹೋಗ್ರಿ, ನಮಗೆ ಗೊತ್ತಿಲ್ಲ ಹೋಗ್ರಿ, ಮೇಲ್ಗಡೆಯವ್ರನ್ನ ಕೇಳ್ಕೊ ಹೋಗ್ರಿ, ಮೇಲ್ಗಡೆಯವ್ರನ್ನ ಕೇಳ್ಕೊ ಹೋಗಿ ಅಂತಾರೆ. ನೋಡಿ ಪಾಪ ನಮ್ಮ ಆಯುಕ್ತರು ಎಷ್ಟು ಚೆನ್ನಾಗಿ ಎಲ್ಲ ಪ್ರತಿಯೊಂದು ಪೊಲೀಸ್ ಸ್ಟೇಷನಿಗೆ ಒಂದು, ಎರಡು, ಮೂರು, ನಾಲ್ಕು, ಐದು, ಐದು ಪುಟಗಳ ಐದು ಪುಟಗಳ ಒಂದು ಒಂದು ಎರಡು ಮೂರು ನಾಲ್ಕು ನಾಲ್ಕು ಪುಟಗಳ ಪತ್ರವನ್ನು ಈ ಬಿ ಬಿ ಎಂ ಪಿ ಏನು ಆಯುಕ್ತರಿದ್ದಾರಲ್ಲ ಎಲ್ಲ ಪೊಲೀಸ್ ಸ್ಟೇಷನ್ಗೂ ಬರೆದು ಕಳಿಸಿದ್ದಾರೆ. ಯಾವುದೇ ಪೊಲೀಸ್ ಸ್ಟೇಷನಲ್ಲೂ ಇದುವರೆಗೂ ಬ್ಯಾನರ್ ವಿರುದ್ಧ ಕೇಸ್ ಆಗಿಲ್ಲ. ಅಂದರೆ ಅಧಿಕಾರ ಯಾಕೆ ಇಟ್ಕೊಂಡಾರೆ ಇವರು? ಮತ್ತು ಅಧಿಕಾರ ಯಾಕೆ ಯಾವ ಹುದ್ದೆಯಲ್ಲಿದ್ದಾರೆ ಇವರು? ಮಾಡೋಕ್ಕಾಗಲ್ಲ ಅಂದರೆ ಸುಮ್ಮನೆ ರಾಜೀನಾಮೆ ಕೊಟ್ಟೋಗ್ಬೋದಲ್ವ? ಈ ಒಂದು ಇಷ್ಟೊಂದು ಅದ್ಭುತವಾದ ಬೆಂಗಳೂರು ನಗರವನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು ಬಿಟ್ಬಿಟ್ಟು ಇವ್ರು ಇಷ್ಟ ಬಂದಂಗೆಲ್ಲ ಬ್ಯಾನರ್ಗಳು ಕಟ್ಕೊಳ್ಳೋದು, ಇವ್ರು ಇಷ್ಟ ಬಂದಂಗೆಲ್ಲ ದೊಡ್ಡ ದೊಡ್ಡ ಪೆಸ್ಟ್ಗಳು ಕಟ್ಕೊಳ್ಳೋದು. ಏನು ಇವ್ರೇನು ಅಗ್ರಿಮೆಂಟ್ ಹಾಕೊಂಡವ್ರ? ಏನು ಇವ್ ಇವ್ರು ಏನು ಜಾಗನ ಇವ್ರದ್ದಿದು? ಹಾಂ, ಇವ್ರು ಇರೋ ಏರಿಯಾ ಎಲ್ಲ ಇವ್ರದ್ದೇನಾ? ಅಲ್ಲ ರೀ, ಇರೋ ಬರೋರೆಲ್ಲ ಫೋಟೋಗಳು ಕಟ್ಕೊಂಡು ಬ್ಯಾನರ್ಗಳು ಕಟ್ಕೊಂಡು ಅದೇನಾರ ಬಿದ್ದೋಗಿ ಯಾರು ಸತ್ತೋದ್ರೆ ಯಾರು ಹೊಣೆ? ಅವಾಗ ಅಯ್ಯೋ ಹಿಂಗೆ ಆಗ್ಬಾರ್ದಾಗಿತ್ತು, ಕಣ್ಣೀರಿಲ್ಲ ಅಂದರು ಕಣ್ಣೀರು ಒರೆಸ್ಕೊಂಡು ಅವನು ಒಂದು ಲಕ್ಷ ಎರಡು ಲಕ್ಷ ಪರಿಹಾರ ಕೊಟ್ಟು ಆಮೇಲೆ ನಾನು ವಿಷಾದಿಸುತ್ತೇನೆ, ಹಿಂಗೆ ಆಗ್ಬಾರ್ದಾಗಿತ್ತು ಆಗಿಬಿಟ್ಟಿದೆ. ಈ ಥರ ಮಾಡ್ಕೊಂಡು ಎರಡು ಹಿಂಗೆ ಸುಮ್ಮನೆ ಹಿಂಗೆ ಅನ್ಕೊಂಡು ಮನೆಗೆ ಬಂದು ತಿರ್ಗಿ ಅವನದೊಂದು ಬ್ಯಾನರ್ ಕಟ್ತಾರೆ. ಅವ್ನು ಸತ್ತೋಗಿರ್ತಾನಲ್ವ, ತಿರ್ಗಿ ಅವನದೊಂದು ಕಟ್ಟೋದು. ಈ ರೀತಿ ಮಾಡಿದರೆ ಸ್ವಚ್ಛ ಮಾಡೋಕ್ಕಾಗುತ್ತಾ? ಏನಿಲ್ಲ. ಏನು ಊರು ತುಂಬ ಬ್ಯಾನರ್ಗಳು ಕಟ್ಕೊಂಬರ್ತಾರೆ. ಅದೇನು ಕಿತ್ತು ಗುಡ್ಡೆ ಹಾಕಿದರು, ಅದೇನು ಸಾಧನೆ ಸಾಧನೆ ಮಾಡಿದಾರೋ ಕರ್ಮ.